ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಬೀದರ್ ನಗರದ ಮೋಹನ್ ಮಾರ್ಕೆಟ್ನಲ್ಲಿ ಇಂಗ್ಲಿಷ್ ನಾಮಫಲಕ ಒಡೆದು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಕರವೇ ನಾರಾಯಣಗೌಡರ ಬಣದ ಕಾರ್ಯಕರ್ತರಿಂದ ಇಂಗ್ಲಿಷ್ ನಾಮಫಲಕಕ್ಕೆ ಕಟ್ಟಿಗೆಯಿಂದ ಒಡೆದು ಆಕ್ರೋಶ ಹೊರಹಾಕಲಾಗಿದೆ. ಕರವೇ ಜಿಲ್ಲಾಧ್ಯಕ್ಷ ಸೋಮನಾಥ್ ಮುಧೋಳ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆದಿದ್ದು, ಸರ್ಕಾರದ ಆದೇಶಕ್ಕೆ ಕ್ಯಾರೆ ಎನ್ನದ ಕನ್ನಡ ವಿರೋಧಿ ಜಿಲ್ಲಾಧಿಕಾರಿ ಹಾಗೂ ನಗರದ ನಗರಸಭೆ ಪೌರಾಯುಕ್ತರ ವಿರುದ್ಧ ಘೋಷಣೆಯನ್ನ ಕೂಗಿ ಆಕ್ರೋಶ ಹೊರಹಾಕಿದ್ದಾರೆ. ಸರ್ಕಾರದ ಆದೇಶ ಕನ್ನಡ ಅರವತ್ತು ಪ್ರತಿಶತ ಹಾಗೂ ಇತರೆ ಭಾಷೆ ನಲವತ್ತು ಪ್ರತಿಶತ ಹಾಕುವಂತೆ ಸರ್ಕಾರದ ಆದೇಶವಿದ್ರೂ ಕೂಡ ನಗರಸಭೆ ಅಧಿಕಾರಿ ನಾಮಫಲಕ ತೆರವು ಮಾಡುತ್ತಿಲ್ಲ. ಇದನ್ನ ಮನಗಂಡು ನಾಮಫಲಕ ತೆರವು ಕಾರ್ಯಕ್ಕೆ ಮುಂದಾಗಿದ್ದಾರೆ ಕರವೇ ಕಾರ್ಯಕರ್ತರು. ಕರವೇ ಕಾರ್ಯಕರ್ತರು ಕೆಲವು ಕಾಲ ರಸ್ತೆ ಮೇಲೆ ಕೂತು ಪ್ರತಿಭಟನೆಯನ್ನ ಮಾಡಿದ್ದಾರೆ. ನಗರದ ವಿವಿಧ ಅಂಗಡಿಗಳ ನಾಮಫಲಕ ತೆರವು ಮಾಡಿ ಕನ್ನಡದಲ್ಲಿ ನಾಮಫಲಕ ಹಾಕುವಂತೆ ಅಂಗಡಿ ಮಾಲೀಕರಿಗೆ ಮನವಿಯನ್ನ ಮಾಡಿದ್ದಾರೆ. ಪ್ರತಿಭಟನಾ ನಿರತ ಕಾರ್ಯಕರ್ತ ಜಿಲ್ಲಾಧ್ಯಕ್ಷ ಸೋಮನಾಥ್ ಮುಧೋಳ್, ಜಗದೀಶ್ ಬಿರಾದರ್ ಸೇರಿದಂತೆ ಕರವೇ ಕಾರ್ಯಕರ್ತರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ.
ಇವತ್ತು ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳು ರಾಜಕೀಯ ಕಪಿಮುಷ್ಟಿಯಲ್ಲಿದ್ದಾರೆ. ಇವತ್ತೆಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಕನ್ನಡ ರಾರಾಜಿಸ್ತಾ ಇದೆ. ಆದರೆ ಈ ಗಡಿ ಜಿಲ್ಲೆ ಬೀದರ್ನಲ್ಲಿ ಇವತ್ತು ಬೀದರ್ ನಗರಸಭೆ ವಿಫಲ ಆಗಿದೆ. ಇವತ್ತು ಇಡೀ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ನೇತೃತ್ವದಲ್ಲಿ ಪ್ರತಿ ಜಿಲ್ಲೆಯಲ್ಲೂ ಕೂಡ ಈ ನಾಮಫಲಕದ ಹೋರಾಟವನ್ನ ಹೋರಾಟ ಹಮ್ಮಿಕೊಳ್ಳಲಾಗಿದೆ.
Bus stand, Lovababu, old city ಎಲ್ಲ ಕಡೆ ನಾಲ್ಕೇ ಜನ ಇರ್ತೇವೆ. ಎಲ್ಲ ಕಡೆ ರೋಡ್ ಏನಾಗ್ತದೆ ನಮ್ಗೆ ಗೊತ್ತಿಲ್ಲ.
ಚಾರ್ಲಿ ಟೌನ್ ಮಾತ್ರ ಇದೆ ಇವ್ರು ಉಳಿದ ಆಫೀಸರ್.
ಎಲ್ಲ ಕಡೆ ನಮ್ಮ ಹುಡುಗರ.
ಇವತ್ತು ವಿಫಲವಾಗಿದೆ ನಗರಸಭೆ. ಎಲ್ಲಿದ್ದಾರೆ ಕೂಡಲೇ ಈ ಆದೇಶವನ್ನ ತಗೊಂಡು ಎಷ್ಟೆಷ್ಟೆಲ್ಲ ಜನ ವ್ಯಾಪಾರಿಗಳಿದ್ದಾರೆ, ಕಾಲೇಜುಗಳಿದಾವೆ. ಇವತ್ತು ಒಂದೇ ದಿವಸ ಅಲ್ಲ, ಇನ್ನ ಎರಡು ದಿವಸ ಕೊಡ್ತೀನಿ ನಿಮ್ಗೆ.
ನಮ್ಮ ಜೀವಿ ಮಾಡ್ತಾನೆ ಹೋರಾಟ ಮಾಡಕ್ ಅವಕಾಶ ಕೊಡ್ರಿ.
ಆಗಿಲ್ಲ ಅಂದ್ರೆ ನಗರಸಭೆ ಮುದ್ದೆ ಹಾಕಿ ಹಾಕಿ ದವಸ ಧಿಕ್ಕಾರ ಹಾಕಿ ಸರ್ಕಾರ ಪಾಲನೆ ಆದೇಶ ಮಾಡಿಲ್ಲ, ಅವರನ್ನ ಕೂಡಲೇ ಸಸ್ಪೆಂಡ್ ಮಾಡಬೇಕು.
ಬಾ, ಬಾ, ಬಾ.
ಇವತ್ತು ಏನ್ ಕತ್ತೆ ಕಾಯ್ತಾ ಇದ್ದೀರಾ ಜಿಲ್ಲಾಧಿಕಾರಿಗಳೇ? ಗೋವಿಂದ್ ರೆಡ್ಡಿ ಅವರೇ, ಎರಡೆರಡು ವರ್ಷ ಆಯ್ತು ನೀವು ಇಲ್ಲೇ ಬಿಗಡಿ ನೋಡಿ ಏನ್ ಮಾಡ್ತಾ ಇದೀರಿ ನೀವು? ಒಂದ್ ಸಭೆ ಕರೆಯಕ್ಕಾಗಿಲ್ಲ.
ಕನ್ನಡ ವಿರೋಧಿ ಜಿಲ್ಲಾಧಿಕಾರಿಗೆ, ಕನ್ನಡ ವಿರೋಧಿ ಜಿಲ್ಲಾಧಿಕಾರಿಗೆ ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ,
ಅವರಪ್ಪನಂತೆ ಸರ್ಕಾರ, ಅವರಪ್ಪನಂತೆ ಸರ್ಕಾರ.
ಸರ್ಕಾರಂತೆ ಸರ್ಕಾರ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕನ್ನಡ ಕನ್ನಡ
ಬನ್ನಿ ನಮ್ಮ ಸಂಗಡ,
ಕನ್ನಡ ಕನ್ನಡ.
ಬನ್ನಿ ನಮ್ಮ ಸಂಗಡ.
ಮನೆಗಪ್ಪ ಒಬ್ಬವ ಮುನ್ನೂರು.
ಎಲ್ಲ ಕಡೆ ಹುಡುಗರ ಇರೋದು ಬೀದರ್ ನಗರದ ಎಲ್ಲ.
ಇವತ್ತು ಇವತ್ತು ನಗರ ಪಾಲಿಕೆ ಇವತ್ತು ವಿಫಲವಾಗಿದೆ. ಸದಸ್ಯರಿಗೆ.
ಕೂಗಿ ನಗರ ಪಾಲಿಕೆ ಧಿಕ್ಕಾರ ಕೂಗ್ತೀವಿ. ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತು ಬೀದರ್ ನಗರಸಭೆ ವಿಫಲವಾಗಿದೆ. ಮಾನ್ಯ ಉಸ್ತುವಾರಿ ಮಂತ್ರಿಗಳು ಗಮನ ಹರಿಸಿ ಕನ್ನಡ ಬೀದರ್ಗೆ ಬರಲಿದ್ದಾರೆ. ಕನ್ನಡಮಯವಾಗಿಲ್ಲ. ಧಿಕ್ಕಾರ ಕೂಗಿ. ಕನ್ನಡ ವಿರೋಧಿಗಳಿಗೆ, ಕನ್ನಡ ವಿರೋಧಿಗಳಿಗೆ.